ಆ ಬದುಕಿನಲ್ಲಿ ಯಾವಾಗಲೂ ಬೀಳೋದು ಏಳೋದು ಬೀಳೋದು ಏಳೋದು ನನಗೆ ಅಭ್ಯಾಸ.
ಹ್ಮ್.
ಯಾಕಂದರೆ ಯಾವುದೇ ದೊಡ್ಡ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲದೆ, ಯಾವುದೇ ಗಾಡ್ ಫಾದರ್ ಇಲ್ಲದೆ ನಾನು ಈ ಫೀಲ್ಡಿಗೆ ಬಂದವಳು.
ಹ್ಮ್.
ಈ ಸಾಮಾಜಿಕ ಕ್ಷೇತ್ರದಲ್ಲಿ ಗಾಡ್ ಫಾದರ್ ಇಲ್ಲದೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದು ಒಂದು ಹುಡುಗಿ ಸಸ್ಟೈನ್ ಆಗೋದು ಅಷ್ಟು ಸುಲಭ ಅಲ್ವೇ ಅಲ್ಲ.
ಹ್ಮ್. ಹೌದು. ಹ್ಮ್ ಹ್ಮ್.
ಸೊ ಅದು ನಮ್ದಂತೂ ಬಹಳ ಬಹಳ ರಿಸ್ಕಿ ಫೀಲ್ಡು. ಸೊ ಈ ಫೀಲ್ಡ್ನಲ್ಲಿ ಈ ಫೀಲ್ಡ್ ನನಗೆ ಕಲಿಸಿದ ಹೋರಾಟದ ಬದುಕಿದೆ ಅಲ್ಲ, ಸೊ ಅದು ಎಲ್ಲೋ ನನ್ನನ್ನು ಮಾನಸಿಕವಾಗಿ ಎಲ್ಲೂ ಕುಗ್ಗದೇ ಇರುವ ಹಾಗೆ, ಪ್ರತಿ ಬಾರಿ ಕುಗ್ಗಿದಾಗಲೂ ಮತ್ತೆ ಬೌನ್ಸ್ ಬ್ಯಾಕ್ ಮಾಡುವ ಹಾಗೆ ಒಂದಷ್ಟು ಶಕ್ತಿ ಕೊಡ್ತಿತ್ತು.
ಹ್ಮ್. ಹ್ಮ್ ಹ್ಮ್.
ಅದು ಈ ಮನೆಯ ಆಟದಲ್ಲೆಲ್ಲೋ ನನಗೆ ಸಹಾಯ ಆಯಿತು ಅನ್ಸುತ್ತೆ.
ಹ್ಮ್.
ನನ್ನ ಜೀವನದಲ್ಲಿ ಯಾವಾಗಲೂ ಹಾಗೆ 100 ಸಲ ಸೋತ್ರೂ ಪರವಾಗಿಲ್ಲ, 101ನೇ ಸಲ ಗೆದ್ದು ಬಿಡಬೇಕು, ನಿಮ್ಮ ಕೊನೆ ಯಾವತ್ತಿಗೂ ಗೆಲುವಿನಲ್ಲಿ ಆಗಬೇಕು ಅನ್ನೋದನ್ನ ನಾನು ಯಾವಾಗಲೂ ಬಯಸ್ತಿದ್ದವಳು.
ಹಾ.
ಸೊ ನನಗೆ ಗೆಲುವು ಅಂದ್ರೆ ದೊಡ್ಡ ಟ್ರೋಫಿ ಅಲ್ಲ, ದೊಡ್ಡ ಮೊತ್ತ ಅಲ್ಲ. ನನ್ನ ಪಾಲಿಗೆ ಗೆಲುವು ಅಂದ್ರೆ ಆಡ್ಕೊಂಡವ್ರ ಮುಂದೆ ಅವ್ರು ಆಡ್ಕೊಂಡಿದ್ದನ್ನು ಸುಳ್ಳು ಅಂತ ಸಾಬೀತು ಮಾಡೋದೇ ನನಗೆ ನನ್ನ ಪಾಲಿನ ಗೆಲುವು.
ಓ, ಖಂಡಿತ.
ಸಹಜವಾಗಿ ಹೆಚ್ಚಿನವ್ರಿಗಿರುತ್ತೆ, ಅವರು ನನ್ನ ಬಗ್ಗೆ ಆಡ್ಕೊಂಡವರು, ಅವನೆದುರು ನಾನು ಮಾಡಿ ತೋರಿಸ್ಬೇಕು, ಅವತ್ತಂಗಂದ ಅವನಿಗೆ ನಾನು ಉತ್ತರ ಕೊಡಬೇಕು, ಅದಲ್ಲ ಅಂತ ಸಾಬೀತು ಮಾಡಬೇಕು ಅಂತ.
ಹ್ಮ್.
ಬಹುಶಃ ನನಗೆ ಆ ಸಾರ್ಥಕ್ಯ ಇದೆ. ನಾನು ಈ ಈ ಈ ಮಾನಸಿಕತೆಯನ್ನು ಇಟ್ಕೊಂಡ ಕಾರಣಕ್ಕೆ ನಾನು ಅಷ್ಟು ದಿನ ಉಳ್ಕೊಂಡೆ.
ಹ್ಮ್. ಹ್ಮ್.
ಇಲ್ಲ, ಇಷ್ಟೆಲ್ಲ ಆರೋಪ ಬಂದಿದೆ, ಈಗ ಹೊರಟೋದ್ರೆ ಆರೋಪ ಹೊತ್ಕೊಂಡು ನಾನು ಹೋಗ್ಲಾರೆ, ಹೋದ್ರೆ ಇದನ್ನ ಸುಳ್ಳು ಮಾಡ್ಕೊಂಡು ನಾನು ಹೋಗ್ಬೇಕು ಅಂತ.
ಹ್ಮ್. ಹ್ಮ್.
ಭಗವತ್ ಕೃಪೆನೂ ಇತ್ತು ಅನ್ಸುತ್ತೆ. ಹಾಗಾಗಿ ಅದನ್ನ ಸುಳ್ಳು ಮಾಡೋದಕ್ಕೆ ಭಗವಂತ ಅವಕಾಶನೂ ಕೊಟ್ಟ. ಯಾರು ಟಾಸ್ಕ್ ಆಡಲ್ಲ ಅಂದಿದ್ರು ಅವ್ರ ಎದುರುಗಡೆ ಟಾಸ್ಕ್ ಆಡಿ ಅವರಿಂದ ಶಬಾಷ್ಗಿರಿ ತಗೊಳ್ಳೋದು, ಯಾವ ಆಪಾದನೆಗಳನ್ನೆಲ್ಲ ಹಾಕಿದ್ರು ಅದೆಲ್ಲ ಅವ್ರ ಬಾಯಿಂದಲೇ ಸುಳ್ಳು ಅಂತ ಮಾಡಿಸಿ ಉತ್ತಮ ತಗೊಂಡ್ ಬರೋದು ನನ್ನ ಬದುಕಿಗೆ ಸಿಕ್ಕ ಒಂದು ಸಾರ್ಥಕ ಗೆಲುವು ಅಂತ ನಾನು ಭಾವಿಸ್ತೇನೆ.
ಹೌದು. ಹ್ಮ್. ಖಂಡಿತ. ಗೆಲುವು ಯಾವ ರೀತಿ ಕೂಡ ಆಗಿರಬಹುದು ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು.
ಹೌದು ಹೌದು, ನಿಜ.
ಇನ್ನೊಂದು ಹೈಲೈಟ್ ಆಫ್ ಬಿಗ್‌ಬಾಸ್ ಅಂದ್ರೆ ನಮ್ಮ ಸುದೀಪ್ ಸರ್. ಅವ್ರಿದ್ದಾರೆ ಅಂತಂದ್ರೆ ಅದೇನೋ ಒಂಥರ ಕಳೆ ಬಿಗ್ ಬಾಸ್ಗೆ.
ಹೌದು.
ಪ್ರತಿ ವೀಕೆಂಡ್ ಅವ್ರು ಬಂದು ಮಾತಾಡ್ತಿದ್ದಿರ್ಬೋದು. ಈಗ ಅವರು ಮುಂದಿನ ಸೀಸನ್ ಇಂದ ಅವರು ಬಿಗ್‌ಬಾಸ್ ನಿರೂಪಣೆ ಮಾಡಲ್ಲ ಅನ್ನೋ ಒಂದು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಇನ್ ಕೇಸ್ ಬಿಗ್‌ಬಾಸ್ ಅವ್ರು ಇಲ್ಲದೆ ನಡೆದ್ರೆ ಹೇಗಿರ್ಬೋದು ಅನ್ಸುತ್ತೆ ನಿಮಗೆ?
ಗೊತ್ತಿಲ್ಲ, ಅಂದ್ರೆ ಅದು ಬಹಳ ಸಪ್ಪೆ ಅನ್ನಿಸ್ಬಹುದು, ಹೇಗೆ ಹೋಗ್ಬಹುದು ಅನ್ನೋದನ್ನ ಕಲ್ಪನೆನೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಸೊ ನನಗೂ ಅದು ಗೊತ್ತಿಲ್ಲ, ನನಗೆ ಇವತ್ತೇ ಗೊತ್ತಾಗಿದ್ದು ಅವ್ರು ಹಾಗೆ ಹೇಳಿದ್ರು ಅಂತ. ಒಂದ್ಸಲ ವೀಕೆಂಡ್ನಲ್ಲಿ ಅದನ್ನ ಹೇಳಿದ್ರು. ಆದ್ರೆ ಎಲ್ಲ ಒಂದ್ ಕಡೆ ಅದು ಆ ಬಿಗ್ ಬಾಸ್ನ ಆ ಕಳೆ ಎಲ್ಲಿ ಕುಂದು ಹೋಗ್ಬಿಡುತ್ತೋ ಅನ್ನೋ ಆತಂಕ ಸಹಜವಾಗಿದೆ.
ಹ್ಮ್.